ಚಳ್ಳಕೆರೆಯಿಂದ ಹಿರಿಯೂರಿಗೆ ಪ್ರಯಾಣಿಕರನ್ನ ಹತ್ತಿಸಿಕೊಂಡು ಹೊರಟ ವಿಜಯಲಕ್ಷ್ಮಿ ಖಾಸಗಿ ಬಸ್ ನಗರಂಗೇರಿ ಗೇಟ್ ಸಮೀಪದಲ್ಲಿ ಸರಣಿ ಅಪಘಾತ. ಬಸ್ಸು ಮತ್ತು ಎತ್ತಿನ ಗಾಡಿ ಡಿಕ್ಕಿ. ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಅದೃಷ್ಟವಶಾತ್ ಪಾರು. ಬಸ್ ಡಿಕ್ಕಿ ರಭಸಕ್ಕೆ ಶೇಂಗಾ ತುಂಬಿದ ಎತ್ತಿನ ಗಾಡಿಯ ಮಾಲೀಕನಾದಂತಹ ರಾಜಣ್ಣನಿಗೆ ತೀವ್ರ ಗಾಯವಾಗಿದೆ. ಎತ್ತಿನ ಗಾಡಿಯಲ್ಲಿದ್ದ ಎರಡು ಎತ್ತುಗಳಲ್ಲಿ ಒಂದು ಎತ್ತು ಸ್ಥಳದಲ್ಲೇ ಸಾವನ್ನು ಅಪ್ಪಿದ್ದು, ಮತ್ತೊಂದು ಗಾಯಗೊಂಡಿದೆ. ಎಂದಿನಂತೆ ಪ್ರತಿನಿತ್ಯ Vijayalakshmi transport K A zero one A G seven nine nine six ಖಾಸಗಿ ಬಸ್ ಪ್ರತಿನಿತ್ಯ ಚಳ್ಳಕೆರೆಯಿಂದ ಹಿರಿಯೂರಿಗೆ ಪ್ರಯಾಣಿಕರನ್ನ ಹತ್ತಿಸಿಕೊಂಡು ಹೋಗ್ತದೆ. ಆದರೆ ಇಂದು ಪ್ರಯಾಣಿಕರನ್ನ ಹತ್ತಿಸಿಕೊಂಡು ಬೆಂಗಳೂರು ರಸ್ತೆಯ ಗಂಧರ್ವ ಲಾಡ್ಜ್ ಸಮೀಪದ ನಗರಂಗೇರಿ ಗೇಟ್ ಬಳಿಯಲ್ಲಿ ಶೇಂಗಾವನ್ನ ತುಂಬಿಕೊಂಡು ಎತ್ತಿನ ಗಾಡಿಯಲ್ಲಿ ಬರುತ್ತಿದ್ದ ಬಸ್ ಎತ್ತಿನ ಗಾಡಿ ಡಿಕ್ಕಿಯಾಗಿ, ಡಿಕ್ಕಿಯ ರಭಸಕ್ಕೆ ಎತ್ತಿನ ಗಾಡಿಯಲ್ಲಿದ್ದ ಶೇಂಗಾ ಕೆಳಕ್ಕೆ ಬಿದ್ದು ಎತ್ತಿನ ಗಾಡಿಯ ಮಾಲೀಕನಾದಂತಹ ದಾಸರ ಕಟ್ಟೆ ರಾಜನ ಕೆಳಗೆ ಬಿದ್ದು ಗಾಯಗೊಂಡಿದ್ದಾರೆ. ಹಾಗೆ ಎರಡು ಎತ್ತುಗಳಲ್ಲಿ ಒಂದು ಎತ್ತು ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಇನ್ನೊಂದು ಎತ್ತಿಗೆ ಗಾಯಗಳಾಗಿವೆ. ಬಸ್ ಡ್ರೈವರ್ ಗಾಡಿಯನ್ನ ಕಂಟ್ರೋಲ್ ಮಾಡಲು ಹೋಗಿ ಪಕ್ಕದಲ್ಲೇ ಚರಂಡಿಗೆ ಹೋಗಿ ನಿಲ್ಲಿಸಿದ್ದಾರೆ. ಅದೃಷ್ಟವಶಾತ್ ಮುಂದೆ ಹೋಗಿದ್ದರೆ ದೊಡ್ಡ ನಾಲಿಯಲ್ಲಿ ಬೀಳಬೇಕಾಗಿತ್ತು. ಸದ್ಯ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯದಿಂದ ಯಾವುದೇ ಘಟನೆ ನಡೆಯದೆ ಅದೃಷ್ಟದಿಂದ ಪಾರಾಗಿದ್ದಾರೆ. ಗಾಯಗೊಂಡಿದ್ದ ಎತ್ತಿನ ಮಾಲೀಕ ರಾಜಣ್ಣನನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಚಳ್ಳಕೆರೆ ಪೊಲೀಸ್ ಅಧಿಕಾರಿಗಳು ಸ್ಥಳವನ್ನ ಪರಿಶೀಲಿಸಿ ಮುಂದಿನ ತೀರ್ಮಾನವನ್ನ ಕೈಗೊಳ್ಳಲಿದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.